ನಿನ್ನ ಜೊತೆ ನನ್ನ ಕತೆ.
ಅಣ್ಣ ಕಟ್ತಾ ಇರ್ತೀನಿ ಒಂದು ಐದು
ಈ ಅಣ್ಣನೇ ಇಲ್ವಲ್ಲ.
ಎಲ್ಲ ಮ್ಯಾಮ್ ಇದು ಕುಣಿಗಲ್ ಕುಣಿಗಲ್ ಹೋಗ್ತಿದೀವಿ ನಾವು.
ಕೊಟ್ಟಿದ್ರಲ್ವಾ?
ಕುಣಿಗಲ್ ದಿಗ್ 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 ದಿಗ್. ಏ ನಮಗ ಹಾರ ಹಾಕ್ಬಿಟ್ಟಿರೋ ಅನಿಲ್ ಸರ್ ಬ್ಯಾನರ್ ಹಾಕ್ಬಿಟ್ಟು ನನ್ಗೂ ಅಜಿತ್ಗೂ ಹಾರ ಹಾಕ್ಬಿಟ್ಟಾರ ಆಮೇಲೆ. ಏ ಎಲ್ಲ ಹಾಕ್ತೀರಾ? ಹೌದು ಹಾರ ಆಗಲ್ಲ.
ಏ ಹಾರ ಏನಕ್ಕೆ ಇದು ಕಾಣಿಸೋದಲ್ಲ, ಹಾರ ಹಾಕ್ಬಿಟ್ರೆ.
ಮಡಿಕೇರಿಗೆ
ನಮ್ಮ ಪಯಣ ಮಡಿಕೇರಿ ಕಡೆಗೆ.
Hi, where's my bag?
Hello,
ನಾನು ಎಲ್ಲಿಟ್ಟಿದೆ ಬ್ಯಾಗು?
ಏ ಇರು.
ಹಾ ನಾನೇ ಒನ್ ಟೂ ಯಾರು?
ಒನ್ ನಂಬರ್ ಇವಳೆ. Two
three ಯಾರು?
Nine nine
Ma'am ಲಾಸ್ಟ್ಗೆ ನೈನ್. Order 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 wise. ಒಂದ್ ನಿಮಿಷ ಒಂದ್ ನಿಮಿಷ.
two two
Order wise. One
two Three ನಾನು.
three.
three four five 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 six seven seven eight nine ten eleven twelve thirteen Fourteen.
Eleven ನಾನು eleven. Fourteen.
Fifteen.
ಹಾಂ, ಫಿಫ್ಟೀನ್.
ನಿಂದಾಯ್ತು.
ನಂದೆಷ್ಟು?
ವಸಂತ.
ಹಾಂ.
ನೀನೇ ಒನ್ನು.
ಹಾಂ, ಒನ್.
ಟೂ. ಸ್ವಾಮು ತ್ರೀ.
ಲೆವೆನ್.
ಎಲ್ಲ ಫ್ರೆಶ್ ಆಗಿ ಸುಮ್ಮನೆ. ವಸಂತು ಒನ್.
ಹಾಂ.
ಟೂ.
ಹಾಂ.
ತ್ರೀ.
ಫೋರ್.
Four. Five. Six. Seven. Eight. Eight. Nine. Ten. Twelve. Thirteen. Fourteen. Fifteen. Sixteen.
ಕ್ಯಾಮ್ರಾನು ಒಂದಿದೆ, ಅದಕ್ಕೂ ಹೇಳಿ.
Driver.
Driver eighteen.
Driver ಟ್ವೆಂಟಿನೇ ಆಗ್ಬೇಕು, ಡಬಲ್ ಸೈಜ್.
ಇದೊಂದು ಟ್ವೆಂಟಿ ಒನ್ ಅಂತ ಹೇಳಿ.
ನೀವೆಲ್ಲ ಸೇರಿಸಿ ಟ್ವೆಂಟಿ ಟ್ವೆಂಟಿ ಟ್ವೆಂಟಿ.
ಏನ್ ಗೇಮ್ ಇದು?
ಕಳೆದೋದ್ರೆ ಲೆಕ್ಕ ಹಾಕಕ್ಕೆ ಮಧ್ಯದಲ್ಲಿ.
ಓ, ಅವ್ರವ್ರ ನಂಬರು. ಓ.
ನೆನ್ಪಿಟ್ಕೋಬೇಕು ಆಮೇಲೆ.
ಸರ್, ಈ ಗೋವಾ ಹೊರಟಿರೋ ತರ ಕಾಣಿಸ್ತಿದ್ರ ಫುಲ್.
ಅದೊಂಥರ ಗೋವಾ ಇದ್ದಂಗೆನೆ ಮಡಿಕೇರಿ. ನಮ್ಮ ಕರ್ನಾಟಕಕ್ಕೆ ಗೋವಾ ಇದ್ದಂಗೆನೆ ಅದು.
ಏನ್ ಸ್ಪೆಷಲ್ ಸರ್, ಗೋವಾ ಇದು ಕೊಟ್ಟಿದ್ದೀರಲ್ಲ ಮಡಿಕೇರಿಗೆ?
ನಿನ್ನ ಜೊತೆ ನನ್ನ ಕತೆ ಅಂತ ಒಂದು ಮೆಗಾ ಧಾರಾವಾಹಿ ಮಾಡ್ತಾ ಇದೀವಿ ಸುವರ್ಣ ಚಾನೆಲ್ಗೆ.
ಹಾಂ.
ಅದು ಸತತ ಇನ್ನೂರು ಕಂತುಗಳನ್ನ successfully completed, two hundred episode. ನೂರನೇ ಕಂತಿಗೆ ಹೋಗೋಣ ಅನ್ಕೊಂಡಿದ್ವಿ. ಸ್ವಲ್ಪ ಬ್ಯಾಂಕಿಂಗ್ ಸಮಸ್ಯೆ ಇತ್ತು, ಡೇಟ್ಸ್ಗಳ ಸಮಸ್ಯೆ ಇತ್ತು ಆರ್ಟಿಸ್ಟ್ಗಳು. ಸೊ ಇನ್ನೂರಕ್ಕೆ ಪ್ರಾಪರ್ ಆಗಿ ಪ್ಲಾನ್ ಮಾಡಿ ಸೂಪರ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ನಮ್ಮ ನಿರ್ಮಾಪಕರು.
ಹಾಂ. Hi sir.
So ಹೋಗಿ ಮಜಾ ಮಾಡ್ಕೊಂಡ್ ಬರ್ತೀವಿ ಮೂರು ದಿನ. ಈ ತರ ಎವ್ರಿ ಹಂಡ್ರೆಡ್ ಒಂದೊಂದು ಟ್ರಿಪ್ ಹೊಡಿಬೇಕು.
ಹೌದು.
ಅಂಡ್ ಮಡಿಕೇರಿಗೆ ಯಾಕೆ ಹೋಗ್ತಾ ಇದೀವಿ ಅಂದ್ರೆ, as you know, Madikeri is a very good place. And ನಮ್ಮ ಕಥಾನಾಯಕಿ ನಿರುಷಾ ಗೌಡ, ಭೂಮಿ ಭೂಮಿ ಅವ್ರದ್ದು ರೆಸಾರ್ಟ್ ಇದೆ. ಎಲ್ಲೋ ಹೋಗೋ ಬದಲು ಭೂಮಿ ಅವ್ರ ರೆಸಾರ್ಟ್ಗೆ ಹೋಗೋಣ ಅಂತ ಮಡಿಕೇರಿ ಕಡೆಗೆ ಪ್ಲಾನ್ ಮಾಡಿದ್ವಿ.
ವಾ.
ಅಂಡ್ ಈ ಬೇಸಿಗೆಯಲ್ಲಿ ಮಡಿಕೇರಿಗೆ ಹೋಗೋದೇ ಆಪ್ತ ಅನಿಸ್ತು. ಬೆಸ್ಟ್ ಆಪ್ಷನ್ ಅಂದ್ರೆ ಮಡಿಕೇರಿ.
Okay, super sir.
Celebrate ಮಾಡೋದು ಬೇಡ, ನಮ್ಮ ರೆಸಾರ್ಟ್ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂರ್ಗ್ ಹೋಗ್ತಾ ಇದ್ದೀವಿ. ಸೊ ಯಾ, ಟೂ ಹಂಡ್ರೆಡ್ ಸಂಚಿಕೆ ಹೆಂಗಿರುತ್ತೆ, ಏನಿರುತ್ತೆ ಅನ್ನೋದು ಇಡೀ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇದು ಸ್ಟಾರ್ಟಿಂಗ್.
ಓಕೆ, ನಾನೊಂದು ಮಾತು ಹೇಳ. On behalf of Anil sir and Suri sir, ಐನೂರು ಎಪಿಸೋಡ್ಗೆ ನಾವೆಲ್ಲರೂ ದುಬೈಗೆ ಹೋಗ್ತೀವಿ.
ಅದನ್ನ ಕಾಂಟ್ರಿಬ್ಯೂಟು ಅಮ್ಮ ಮಾಡ್ತಿದ್ದಾರೆ. ಪಾಪ, ಸೀರಿಯಲ್ ಅಲ್ಲೂ ಇವ್ರುಗಳೇ ಪ್ರೊಡ್ಯೂಸ್ ಮಾಡಿ, ನಮ್ ಟ್ರಿಪ್ಗೂ ಇವ್ರುಗಳೇ ಪ್ರೊಡ್ಯೂಸ್ ಮಾಡಿ, ಮನ ಮನೆ.
ಏ, ಈಗಲೂ ಹೇಳ್ತಾ ಇದೀನಿ, ಕರೆಕ್ಟ್ ಆಗಿ ಪ್ಲಾನ್ ಮಾಡಿ. ಎಲ್ಲರೂ ಒಂದೊಂದು ದಿನ ಪೇಮೆಂಟ್ ಬಿಟ್ಕೊಂಡು ಹೋದ್ವಿ ನಾ ಒಂದು ಹತ್ತು ತಿಂಗಳಿಗೆ ಆರಾಮಾಗಿ ಫಾರಿನ್ ಟ್ರಿಪ್ ಹೊಡಿಬೋದು. ಒಂದೊಂದು ದಿನದ ಪೇಮೆಂಟ್ ಬಿಡಬೇಕು ಎಲ್ಲರೂ. ಈಗಿಂದನೇ ಕೊಡುವಾಗ ಒಂದೊಂದು ದಿನ ಪೇಮೆಂಟ್ ಬಿಟ್ರೆ ಆರಾಮಾಗಿ ಹೋಗ್ಬೋದು ಸೂರ್ಯ.
ಆಮೇಲೆ ಸೂರಿ ಸರ್ ಇವತ್ತಿನ ಟ್ರಿಪ್ಪಿಗೆ ಒಂದೊಂದ್ ದಿವಸ ಕಟ್ ಮಾಡ್ಬಿಟ್ರೆ.
ಇವತ್ತಿಂದಲೇ ಶುರು ಆಗ್ಲಿ ಕಳ್ಳಿ. ನೀರು ಬೇಗ ಪ್ರವೀಣ್ ಆಡ್ ಮಾಡಿ ಲೋಡ್ ಮಾಡು ಫೋಟೋಸ್.
ಅಯ್ಯೋ, ಎಲ್ಲ.
ಮಾಡಿದ್ರಾ?
ಹೇಳಿ ಏನಾದ್ರು ಮೈಂಡ್ ವಾಯ್ಸ್ ಮಾತಾಡ್ತಿದ್ದೀರಾ.
ನಾವು ನೆಕ್ಸ್ಟ್.
ಏನ್ ಗೊತ್ತಾ, ನಮ್ಮ ಹತ್ರ ರೇಖಾ ಮ್ಯಾಮ್
ಪ್ರವೀಣ, ನಿನ್ನ ನಿನ್ನೆ ಆ್ಯಡ್ ಮಾಡಿಲ್ಲ.
ಇನ್ನು ಆ್ಯಡ್ ಮಾಡಿಲ್ಲ.
ಆಡ್ ಮಾಡ್ತೀನಿ, ಇನ್ನ ಫೋಟೋಸ್ ಕಳ್ಸಿಲ್ಲ.
ಏಯ್, ಯಾರೋ ಎರಡು ಕಳ್ಸಿದ್ರು, ಯಾರು ಕಳ್ಸಿದ್ದು?
ನಾನೇ ರೀಸೆಂಡ್ ಮಾಡ್ತೀನಿ. ಇವರೇ ಸ್ವಾಮು.
ಹಾ
ನಾವು ನೆಕ್ಸ್ಟ್ ಟ್ರಿಪ್ ಇದಕ್ಕೆ ಹೋಗ್ತಿದೀವಿ ಪಾಕಿಸ್ತಾನ್ಗೆ.
ಹ್ಮ್
ನಾವೆಲ್ಲ ಸೇರಿಸಿ ಒಂದ್ ಬಾಂಬ್ ತಯಾರಿಸಿದೀವಿ.
ಅಲ್ಲೋ, ನಾನು ಆಗ್ಲೇ ಸೈಟ್ ತಗೊಳಕ್ ರೆಡಿ ಆಗ್ಬಿಟ್ಟಿದ್ದೀನಿ ಅಲ್ಲಿ.
ಇಲ್ಲ ಸರ್, ಎಷ್ಟು ಬಾಂಬ್ ಅಂತ ಹಾಕಿ ಅವ್ರನ್ನ ಸಾಯ್ಸಕ್ಕಾಗುತ್ತೆ?
ನಮ್ದೇ ನಿನ್ನ.
ಶೀಳು ನೆತ್ತಿ ಎಸಿತೀವಿ.
ನಾನೇ ಬರಲ್ಲ, ಯಾಕೆ ಹೇಳಿ? ನನ್ ಕರ್ಗಳು ಮನೇಲಿ ಇರ್ತವೆ, ನಾನ್ ಮುದ್ದೆ ಮಾಡ್ಬೇಕು, ಸಾರ್ ಮಾಡ್ಬೇಕು,
ಧ್ವಂಸ,
ಹಾ,
ನಾನ್ ಬರಲ್ಲ.
ಪಾಕಿಸ್ತಾನ ಧ್ವಂಸ ಆಗೋಗುತ್ತೆ.
ಅಮ್ಮ, ಆವಾಗ.
ಏನಿಲ್ಲ,
ಏನಾದ್ರು
ನೀನ್ ನಿಮ್ಮನ್ನ ಹಿಡೀಲ ಇದ್ರು.
ಇಬ್ರು ಹಿಂದೆ ಹೋಗ್ಬೇಕು ಒಂದ್ ಹೆಜ್ಜೆ, ಇಬ್ರು ಹಿಂದೆ ಹೋಗ್ಬೇಕು ಒಂದ್ ಹೆಜ್ಜೆ,
ಬೇಡ
ವಸಂತ, ಎಷ್ಟ್ ಚೆನ್ನಾಗ್ ಕಾಣಿಸ್ತಿದ್ಯಾ ಗೊತ್ತಾ ನೀನು? ಬಾ ಕೊಡು, ಹಿಡಿತೀನಿ.
ಬೇಡ, ಹಿಂಗೆ ಹೇಳ್ಕೊತೀನಿ ಎಲ್ಲ.
ಹಿಂಗ್ ಹಿಡಿಲ್ಲ.
ಒಂದ್ ಹೆಜ್ಜೆ ಹಿಂದೆ ಹೋಗೋ.
ಇವತ್ತು ನಮ್ಮ ಇನ್ನೂರರ ಸಂಚಿಕೆ ಸಂಭ್ರಮ.
ಗಟ್ಟಿನ ಅದು ಒಂಚೂರು ಹಿಂದೆ ಹೋಗ್ಬೇಕು.
ಸೊ ಅದಕ್ಕೆ ನಾವು ಎಲ್ಲರೂ ನನ್ನ family, N J N P family, ನಾವಿವತ್ತು ಕೂರ್ಗ್
ವಾವ್, ಏನಕ್ಕೆ ಏನು ಸ್ಪೆಷಲು?
ಕೂರ್ಗ್ ಹೋಗ್ತಾ ಇದ್ದೀವಿ. ಟೂ ಹಂಡ್ರೆಡ್ ಡೇಸ್ ಸ್ಪೆಷಲ್ಲು. ನಾವು ನಾವು ಏನು ಮಾಡಿದ್ರು ಸ್ಪೆಷಲ್ಲು, ನಮ್ಮ ಟೀಮ್ ಏನು ಮಾಡಿದ್ರು ಸ್ಪೆಷಲ್ಲು. ಅದಕ್ಕೆ ಟೂ ಹಂಡ್ರೆಡ್ಗೆ ಈ ಥರ ಬ್ಲಾಕ್ ಬಾಸ್ಟರ್ ಸೆಲೆಬ್ರೇಷನ್ಸ್ಗೆ ಹೋಗ್ತಾ ಇದೀವಿ. Just think about two thousand. ಅದಕ್ಕೆ ಏನಂತೀರಾ?
Foreign trip.
Full ಹಾಂ ನಮ್ಗೊಂಥರ ಫಾರಿನ್ ಟ್ರಿಪ್ ಥರನೇ ಮಜಾ ಮಾಡ್ತಾ ಇದೀವಿ ಕೂರ್ಗ್ ಟ್ರಿಪ್ನ. ಅಲ್ಲಿ ಹೋಗಿ ಏನಾಗುತ್ತೆ, ಹೆಂಗ್ ಸೆಲೆಬ್ರೇಟ್ ಆಗುತ್ತೆ ಅಂತ ಎಲ್ಲ ನೀವು ನೋಡಿ. Stay tuned for that. Let's go.
ಈಗಷ್ಟೇ ನಮ್ಮ ನಿರು ಹೇಳ್ದಾಗೆ, ಭೂಮಿ ಹೇಳ್ದಾಗೆ, ಇನ್ನೂರು ಕಂತನ್ನ ಸತತವಾಗಿ successfully completed two hundred episodes.
Yes,
ನೂರಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ಪ್ಲಾನ್ ಎಲ್ಲ ಚೆನ್ನಾಗಾಗಿತ್ತು. ಬಟ್ ಎಪಿಸೋಡ್ಗಳು ಶಾರ್ಟೇಜ್ ಇತ್ತು ಆ್ಯಂಡ್ ಕೆಲವು ಆರ್ಟಿಸ್ಟ್ಗಳದ್ದು ಡೇಟ್ಗಳು ಮ್ಯಾಚ್ ಆಗ್ತಿರಲಿಲ್ಲ.
ಹ್ಮ್
So up to two hundred we didn't want to miss.
Hmm
So ಅದು ಇವತ್ತಿಗೆ ಕಾರ್ಯರೂಪಕ್ಕೆ ಬಂದಿದೆ. ಸೂಪರ್ ಆಗಿದೆ, ಮಜಾ ಮಾಡ್ತೀವಿ ಮೂರು ದಿನ ಮಾತ್ರ.
Wow, super. Next ಚಂದ ಹೋಗು. ಇವ್ರು ಬಂದಿಲ್ವಾ?
ಅಲ್ಲಿ
ನಿರಂಜನ್ ಸರ್ ಬಂದಿಲ್ವಾ? ಅವ್ರು ಹೀರೋ ಸರ್?
ನಿರಂಜನ್ ಸರ್ ಅವರು ಪಾಪ ಅವರು ಆಕ್ಚುಲಿ ಬ್ಯುಸಿ ಇದ್ದಾರೆ. ಅವರು ಆಲ್ರೆಡಿ ಇನ್ನೂ ಒಂದು ಪ್ರಾಜೆಕ್ಟ್ ಮಾಡ್ತಾ ಇರೋ ಕಾರಣದಿಂದ ಅವರು ಬರ್ಬೇಕಿತ್ತು.
ಓಕೆ.
ಅವ್ರ ಡೇಟ್ಸ್ ಸಿಕ್ಲಿಲ್ಲ, ಅದಕ್ಕೋಸ್ಕರ ಅವ್ರು ಬರ್ತಾ ಇಲ್ಲ. But we all miss him. Miss you Achyut.
ಈ ಒಂದು ಪ್ರಯಾಣದ ಮೂಲಕ ನಾವು ಕಂಡ್ಕೊಳ್ತೀವಿ. ಹೇಗೆ ಅಂದ್ರೆ ದಿನನಿತ್ಯ ಕಾಯಕ ಮಾಡೋದು, ಕೆಲಸ ಮಾಡೋದು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಒಂದು ಸಣ್ಣ ವಿರಾಮ ಅನ್ನೋ ರೀತಿ ಇನ್ನೂರು ಎರಡ್ ನೂರು ಸಂಚಿಕೆಯ ಒಂದು ಪುಟ್ಟ ಪಯಣವನ್ನ ನಾವು ಬೆಳೆಸ್ತಾ ಇದ್ದೀವಿ ಮಡಿಕೇರಿಗೆ. ಬಹಳ ಸುಂದರವಾದ ತಾಣ. ಹಾಗೆ ಅದರೊಟ್ಟಿಗೆ ಬಹಳ ವಿಶೇಷವಾಗಿರುವಂಥದ್ದು ಏನಂದ್ರೆ ಕಲಾವಿದರಿಗೆಲ್ಲ ಒಂದು ಸಂತೋಷ ಕೊಡುವಂತ ಅದ್ಭುತ ಆ, ಅನುಭವ ಕೊಡುವಂತ ಒಂದು ದಿನ ಅಂದ್ರೆ ಇವತ್ತಿದ್ದು. ಹಾಗಾಗಿ ಮಡಿಕೇರಿಗೆ ನಮ್ಮ ಪ್ರಯಾಣ ಇದೆ. ನೀವೆಲ್ಲ ನೋಡಿ ನಮ್ಮ ವೈಯಕ್ತಿಕ ಮಾತುಕತೆಗಳು, ಮುಖಭಾವಗಳು, ಹಾವಭಾವಗಳು ಹೇಗೆಲ್ಲ ಇರುತ್ತೆ.
Yes, ನಾವು ಅದ್ ಅದು ನೀವು ನೋಡ್ಬೋದು.
ಧನ್ಯವಾದಗಳು.
ಇವಾಗೆಲ್ಲ ನೀವು ಮೋಸ್ಟ್ ಆಫ್ the time ಎಲ್ಲಾರು ಆನ್ ಸ್ಕ್ರೀನ್ ನೋಡಿರ್ತೀರಾ ನಮ್ಮನ್ನ ಅಲ್ವಾ ಸ್ವಾಮು?
ಹ್ಞೂ
Yes,
on screen ಇವಾಗ ಶ್ರವಣ್ ಸರ್ ಹೆಂಗೆ ಬಿಹೇವ್ ಮಾಡ್ತಾರೆ, ಭೂಮಿ ಹೆಂಗಿರ್ತಾಳೆ ಅಂತ ನೀವು ಆನ್ ಸ್ಕ್ರೀನ್ ನೋಡಿರ್ತೀರಾ. ಆಫ್ ಸ್ಕ್ರೀನ್ ನಮ್ದು ಲೈಫ್ ಸ್ಟೈಲ್ ಹೆಂಗಿರುತ್ತೆ, ನಾವೆಲ್ಲ ಹೇಗಿದ್ದೀವಿ ನೋಡಿ. ಆನ್ ಸ್ಕ್ರೀನು ನನ್ಗೂ ನಮ್ಮ ಅಪ್ಪಗೂ ಆಗೋದೇ ಇಲ್ಲ ನೋಡಿ, partner Crime actually.
partners in crime ಆಗ್ಬಿಟ್ಟಿದೀವಿ.
So ಹಿಂಗೆ ನಮ್ದು.
ಅಂಡ್ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಈ ತರ ಹೋದಾಗ ನಮ್ಮ ನಿರ್ಮಾಪಕರು, ನಮ್ಮ ನಿರ್ದೇಶಕರೆಲ್ಲ ಮುಂದಕ್ಕೆ ಬರ್ತಾರೆ.
ನೀವು ಎಸ್ ಎಸ್
ಹ್ಞೂ
ಯಾಕಂದ್ರೆ ಹೆಸರುಗಳು ನೋಡ್ತೀರಾ ಟೈಟಲ್ ಕಾರ್ಡ್ ಅಲ್ಲಿ, ಸೂರಿ, R X Suri.
ಆ ಇವರು ಇವರು Suri sir ಅಂತ, ಆ, ನಮ್ಮ ಎನ್ ಜೆ ಎನ್ ಕೆ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಪ್ರೊಡ್ಯೂಸರು.
ಓಕೆ.
ನೀವೆಲ್ಲ ಆ, ನಾ- ನಾವೆಲ್ಲ ಇಷ್ಟು ಚೆನ್ನಾಗಿ ಕಾಣೋದಕ್ಕೆ, ಇಷ್ಟು ಸಕ್ಕತ್ತಾಗಿ ಸಕ್ಸಸ್ಫುಲ್ ಆಗಿ ಸೀರಿಯಲ್ ಎತ್ತಿರೋದೆಲ್ಲ.
ಅಂಡ್ ಇವತ್ತಿನ ಟ್ರಿಪ್ ಕೂಡ ರೂವಾರಿ.
Yes, he's a sponsorer, he's a planner. Overall ಎಲ್ಲ ಕ್ರೆಡಿಟ್ಸ್ಗೆ ಹೋಗ್ಬೇಕು ಅವ್ರಿಗೆ.
ಹಾ, ಬಂತು. ಒಂದು ಮೆಗಾ ಸ್ಟ್ರಕ್ಚರ್ ಬಸವಣ್ಣ ಅವ್ರದ್ದು ನಡೀತಾ ಇದೆ, ತುಂಬಾ ಚೆನ್ನಾಗಾಗುತ್ತೆ. It will be an iconic ಇದು ಬ್ಯಾಂಗ್ಳೂರ್ಗೆ ಪಕ್ಕ ಐಕಾನಿಕ್ ಮಾನ್ಯುಮೆಂಟ್ ಆಗುತ್ತೆ.
ಎಸ್, ಮಾನ್ಯುಮೆಂಟ್.
ಈಗ ಹೆಂಗೆ ಬೆಂಗಳೂರಲ್ಲಿ ವಿಧಾನಸೌಧ ಅದು ಇದು ತೋರಿಸ್ತೀವಿ, ಮುಂದೊಂದು ದಿನ ಇದನ್ನು ತೋರಿಸ್ತಾ ಇರ್ತೀವಿ.
ಎಸ್, ನನಗೆ ಈಗಲೂ ಎಷ್ಟೊಂದು ಸತಿ ಏರ್ಪೋರ್ಟ್ ಹೋಗುವಾಗ ಕೆಂಪೇಗೌಡರು ಸ್ಟ್ಯಾಚು ನೋಡಿ I feel so proud.
ಹಾ, S, Thrill ಆಗುತ್ತೆ ಅದು, ತುಂಬಾ ಚೆನ್ನಾಗಿದೆ.
ಏನ್ ನನ್ನ ಫ್ಲೈಟಲ್ಲಿ ಸ್ನ್ಯಾಪ್ ತಗೋತೀನೋ ಇಲ್ವೋ, ಕೆಂಪೇಗೌಡರು ಸ್ನ್ಯಾಪ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ತಗೋತೀನಿ. ಸೊ ಈ ಥರ ಬರ್ತಾ ಇರ್ಬೇಕು.
ಹಂಗೆ ರೇಖಾ ಮ್ಯಾಮ್ ಇಂಟ್ರೊಡ್ಯೂಸ್ ಮಾಡು, ಆ ಚುಂಟರಿನೂ ಇಂಟ್ರೊಡ್ಯೂಸ್ ಮಾಡು, ಆ ಚುಂಟರಿನೂ ನೀನೇ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಹೋಗ್ಬೋದು.
ಯಾ, ಕಮ್, ನಾನೇ ಇಂಟ್ರೊಡ್ಯೂಸ್ ಮಾಡ್ತೀನಿ. ಎಸ್, ಇವಾಗ ಆ, ಶ್ರವಣ್ ಸರ್ ಅಂದ್ರೆ ಸ್ವಾಮಿ ಸರ್ದಾಯ್ತು, ನಮ್ಮ ಪಿಲ್ಲರ್ ಆದಂತ ನಮ್ಮ ಪ್ರೊಡ್ಯೂಸರ್ ಸರ್ ಸೂರಿ ಸರ್ದಾಯ್ತು.
ಹಾಂ
ನೆಕ್ಸ್ಟ್ ನಮ್ಮ ಪ್ರವೀಣಣ್ಣ, ಆ, ಸತ್ಯಣ್ಣ, ಅವ್ರನ್ನ ಪ್ರವೀಣಣ್ಣ ಅಂತಾನೆ ಕರಿತೀನಿ, ನಮ್ಮ ರಬ್ಕವಿ ಅವ್ರದ್ದಾಯ್ತು. ನೆಕ್ಸ್ಟ್ we are coming, ಇದು ಇನ್ನೂ ಒಂದು ಮೇನ್ ಪಿಲ್ಲರ್, ಇನ್ನೋ ಇವ್ರು ಇನ್ನೂ ಒಬ್ರು ಪ್ರೊಡ್ಯೂಸರು ರೇಖಾ ಮ್ಯಾಮ್ ಅಂತ, ನಮ್ಮ ಡೈರೆಕ್ಟರ್ ವೈಫ್. ಮ್ಯಾಮ್, ಏನ್ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ ಟ್ರಿಪ್ಪು?
ಏ ಹೀಟ್ ಆಗೋಯ್ತಂತೆ ಗಾಡಿ ಸೂರಿ, ಬ್ಯಾನರ್ ಕಟ್ಟಿರೋದಕ್ಕೆ.
ಏನಕ್ಕೆ ಹೋಗ್ತಾ ಇದೀವಿ ಹೇಳಿ. ಇದು ನಮ್ಮ ಶೋ ನಿನ್ನ ಜೊತೆ ನನ್ನ ಕತೆ ಟೂ ಹಂಡ್ರೆಡ್ ಎಪಿಸೋಡ್ಸ್ ಮುಗೀತು.
ಅವ್ರು ಹೇಳಿದ್ರು ಆಗ್ಲೇ ಸರ್ ನಮ್ದು ಏರ್ ಕೂಲ್ಡ್ ಅಂತ ಹೇಳಿದ್ರು.
ಅಲ್ಲ,
ಸೊ ಆ ಸೆಲೆಬ್ರೇಷನ್ಸ್ಗೆ, ಆ
ಹೇಳ್ತಾ ಇದ್ರು
ಕೆಳಗಡೆದು
ಖುಷಿಗೆ ಹೋಗಿ ಎಂಜಾಯ್ ಮಾಡಕ್ಕೆ ಅಂತ ಹೋಗ್ತಾ ಇದೀವಿ.
ಹೀಟ್ ಆಗೋಯ್ತು, ಮೀಟರ್ ಫುಲ್ ಬಂದ್ಬಿಡ್ತಂತೆ ಹೀಟ್ಗೆ.
ಅಂದ್ರೆ will have all good time.
ತಿಂಡಿಗೆ ಇರ್ತೀವಲ್ಲ, ಅವಾಗ ಕ್ಲೀನ್ ಮಾಡೋಣ, ಏನು ಮಾಡೋಣ?
ಹೇಳ್ಬಿಟ್ಟ. ಇದು ನಮ್ದು ಚೋಟಾಣಿ. ಹಾಯ್ ಹೇಳು ಚಿನ್ನಿ. Hi, all the best N J N K ಅನ್ನು.
ಹಾಂ
ಅಂಡ್ ಇಲ್ಲಿ ಬಂದ್ಬಿಟ್ಟು ಅಮ್ಮ, ನಮ್ಮ ಆ, ನಿನ್ನ ಜೊತೆ ನನ್ನ ಕತೆ ಕಿರಿತಲೆ, ನಾಟ್ ಹಿರಿತಲೆ, ಕಿರಿತಲೆ.
ಅವ್ರ ನಂಬರ್ ಇದೆಯಾ?
ಅಮ್ಮ ಹೇಳಿ.
Head of the family.
Head of the family, ಅದೇ ಕಿರಿತಲೆ.
ಹಾಂ
ಏ, ಇನ್ನೂರು ಎಪಿಸೋಡ್ ಮಾಡಿದ ಖುಷಿಗೆ ನಾವೆಲ್ಲ ಮೂರು ದಿನ ಮಜಾ ಮಾಡಕ್ ಹೋಗ್ತಾ ಇದ್ದೀವಿ ಮಡಿಕೇರಿಗೆ.
ಎಸ್
ವಾವ್.
ಐನೂರನೇ ಎಪಿಸೋಡ್ಗೆ ನಾವೆಲ್ಲರೂ ದುಬೈಗೆ ಹೋಗ್ತೀವಿ.
ಓಕೆ, ಇಲ್ಲಿ ಈ ಕಡೆ ಈ ಕಡೆ ಸರ್ ಯಾಕೆ ಮಲ್ಕೊಂಡ್ಬಿಟ್ಟಿದ್ದೀರಲ್ಲ, ಏನಾಯ್ತು?
ಎಸ್. ಏ, ಏನಾಯ್ತು? ಇವರಿಬ್ರು ಏನೋ ಮಾಡ್ತಿದಾರಪ್ಪ.
ಹೆಂಗಾಯ್ತಾ?
ಅಣ್ಣ ತಂಗಿ.
ಅಣ್ಣ ತಂಗಿ,
ಎಸ್, ಇವರಿಬ್ರು ಸೀರಿಯಲ್ ಅಲ್ಲಿ ಗಂಡ ಹೆಂಡತಿ, ರಿಯಲ್ ಲೈಫ್ ಅಲ್ಲಿ ಅಣ್ಣ ತಂಗಿ ತರ ಆಡ್ತಾರೆ.
ಗಂಡ ಹೆಂಡತಿ.
ಆಡ್ತಾರೆ.
ಹಾ, ಬಾರೋ ಫೈಡಿ.
ಆಯ್ತಾ?
ಹಾ.
ಇವರು ನಮ್ಮ ಮಾವಾಜಿ, ಅವರು ನಮ್ಮ ಅತ್ತೆಜಿ.
ಹಾ.
ಆ, ಹೇಳಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ಓಕೆ.
ಆ, ನಿನ್ನ ಜೊತೆ ನನ್ನ ಕಥೆಯ ಟೂ ಹಂಡ್ರೆಡ್ ಎಪಿಸೋಡ್ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸೆಲೆಬ್ರೇಷನ್ ಮಾಡ್ತಿರೋದು ಮಡಿಕೇರಿಯಲ್ಲಿ, ಮಡಿಕೇರಿ ನಮ್ಮ ನಿರೀಕ್ಷಾ ಭೂಮಿಯವರ ರೆಸಾರ್ಟಲ್ಲಿ ನಾವು ತ್ರೀ ಡೇಸ್ ಎಂಜಾಯ್ಮೆಂಟ್ ಪಾರ್ಟಿ ಮೂರು ದಿನ ಎಂಜಾಯ್ ಮಾಡ್ತೀವಿ.
ಸಾರಿ.
ಪಿಕ್ನಿಕ್ ನಮ್ಮ ಎಲ್ಲ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ನೀವು ನಮ್ಮ ಜೊತೆ ವಿಡಿಯೋದಲ್ಲಿ ನಮ್ಮ ಖುಷಿಗಳನ್ನ
ಟೂ ಹಂಡ್ರೆಡ್.
ವಾವ್.
ನೋಡಿ, ನಮ್ಮ ಫೇವ್ರೇಟ್ ಇನ್ನೊಬ್ರು.
Beauty, tell me.
Hi, ನಾವೆಲ್ಲರೂ ನಮ್ಮ ಅಣ್ಣ ಹೇಳ್ದಂಗೆ ನಿರೀಶಾ ಅವ್ರ ರೆಸಾರ್ಟಿಗೆ ಹೋಗ್ತಾ ಇದೀವಿ. ಫುಲ್ ಖುಷಿ ಆಗ್ತಿದೆ. ಅದರಲ್ಲೂ ಟೂ ಹಂಡ್ರೆಡ್ ಎಪಿಸೋಡ್ ಸೆಲೆಬ್ರೇಷನ್ಗೆ ಆಲ್ರೆಡಿ ಎಲ್ಲ ಕಡೆ ಸೆಲೆಬ್ರೇಷನ್ ಆಗೋಯ್ತು, ಸೆಟ್ಟಲ್ ಸೆಲೆಬ್ರೇಷನ್ ಆಗೋಯ್ತು. ಆ, ಈಗ ಇನ್ನೊಂದ್ ಕಡೆ ಸೆಲೆಬ್ರೇಷನ್ ಮಾಡಕ್ಕೆ ಅಂತ ನಮ್ಮ ಭೂಮಿ ರೆಸಾರ್ಟ್ಗೆ ಹೋಗ್ತಾ ಇದೀವಿ. ಖುಷಿ ಖುಷಿಯಾಗಿ ಹೋಗ್ತಾ ಇದೀವಿ. ಆಮೇಲೆ ಈ ಟೀಮ್ ಜೊತೆ ಫಸ್ಟ್ ಟ್ರಿಪ್ ಇದೆ, ನಮ್ಗೆ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ಟ್ರಿಪ್ ಮುಗಿಯೋವರೆಗೂ ನಮ್ ಜೊತೆನೇ ಇರ್ಬೇಕು, ಆಯ್ತಾ?
ಮೇಡಮ್, ಹೀರೋ ಸರ್ ಬಂದಿಲ್ಲ, ಮಿಸ್ ಮಾಡ್ಕೋತಾ ಇದೀರಾ ಹೆಂಗೆ?
ಹಾ, ನನ್ ಮಗ ಬಿಸಿ ಇದ್ದಾನೆ. ನೆಕ್ಸ್ಟ್ ಟ್ರಿಪ್ ಕರ್ಕೊಂಡ್ ಬರ್ತೀವಿ ಅವನನ್ನ, ಆಯ್ತಾ? ಕರೆದ್ವಿ, ಅವನು ಶೂಟ್ ಇದೆ ಅಂತ ಹೇಳ್ದ. ಅವ್ನ್ಗೆ ಆಲ್ರೆಡಿ ಒನ್ ಮಂತ್ ಮುಂಚೆನೆ ಡೇಟ್ಸ್ ಕೊಟ್ಬಿಟ್ಟಿದ್ರು, ಹಾಗಾಗಿ ಬಂದಿಲ್ಲ ಅವನು. ನೆಕ್ಸ್ಟ್ ಟ್ರಿಪ್ಗೆ ಗ್ಯಾರಂಟಿ ಕರ್ಕೊಂಡ್ ಬರ್ತೀವಿ.
ಓಕೆ ಮೇಡಮ್, ನೆಕ್ಸ್ಟ್ ಯಾರು ಇಂಟ್ರೊಡ್ಯೂಸ್ ಮಾಡಿಸಿ.
ಹಲೋ ಮರೀನಾ ಮ್ಯಾಮ್. ಹಲೋ. ಇವಾಗ ನಾವು ಇನ್ನೂರರ ಸಂಭ್ರಮದಲ್ಲಿದ್ದೀವಿ. How how exactly you feeling?
ಹೌದು, ಆ, ಮೊನ್ನೆಯಿಂದ ನಾವು ಈ ಇನ್ನೂರರ ಸಂಭ್ರಮ ಮಾಡ್ತಾನೆ ಇದೀವಿ. ಎಷ್ಟ್ರ ಮಟ್ಟಿಗೆ ಅಂದ್ರೆ, ಈ ನಿದ್ದೆಯಲ್ಲಿ ಎಬ್ಸಿದ್ರು ನಾವು ನಿನ್ನ ಜೊತೆ ನನ್ನ ಕತೆ ಇನ್ನೂರರ ಸಂಭ್ರಮ ಅಂತ ಹೇಳೋಷ್ಟ್ರ ಮಟ್ಟಿಗೆ ತಲೆಯಲ್ಲೆಲ್ಲ ಕೂತಿದೆ. ಆ, ಈ ಖುಷಿನ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ ಮಡಿಕೇರಿಗೆ ಹೋಗ್ತಾ ಇದ್ದೀವಿ. ಮೂರ್ ದಿನ ಟ್ರಿಪ್ ಇದು. ನಾವೆಲ್ಲ ಆ, ಆ, ಏನೋ ಆನ್ ಸ್ಕ್ರೀನ್ ಅಲ್ಲದೆ ನಾವು ನಮ್ಮ ನಾವಾಗಿ ಹೇಗೆ ಎಂಜಾಯ್ ಮಾಡ್ತೀವಿ ರಿಯಲ್ ಲೈಫಲ್ಲಿ ಅನ್ನೋದನ್ನ ನೀವೆಲ್ಲರೂ ನೋಡ್ತೀರಾ. ಇಲ್ಲಿ ಏನು ಪ್ಲಾನಿಂಗ್ ಇಲ್ಲ. ಭೂಮಿನ ಕರ್ಕೊಂಡು ಹೋಗಿ ಅಲ್ಲಿ ಏನ್ ಮಾಡ್ತೀವಿ, ನಿಮ್ ಭೂಮಿನ ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ, ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ನಿಮ್ ಭೂಮಿನ ಸುರಕ್ಷಿತವಾಗಿ ಕರ್ಕೊಂಡು ಬರ್ತೀವಿ. ನಾನು ನನ್ನ ಮಗಳು ಇಬ್ರು ಮಾತು ಕೊಡ್ತೀವಿ.
ಪಕ್ಕ ಪಕ್ಕನೆ ಕುತ್ಕೊಂಡಿದ್ದಾರೆ.
ಮೇಡಮ್.
ಅವ್ರು ಅವ್ರು ಮಾತು ಕೊಡ್ಲಿ, ಆದ್ರೆ ಅಂಜನಾ ಯಾವ ತರ ಯಾವಾಗ ಹೆಂಗ್ ಆಡ್ತಾಳೆ ಅದು.
ಎರಡು ಬಿಗಿದ್ರೆ ಸರಿ ಹೋಗ್ತದೆ.
Anju, Anju baby, how exactly you are feeling? How thrilled you are? How excited you are?
ಮಾತೆ ಹೊರಡ್ತಿಲ್ಲ.
ಟೂ ಹಂಡ್ರೆಡ್ ಎಪಿಸೋಡ್ಸ್ ಅನ್ನೋದನ್ನ ನಂಬಕ್ಕೆ ಆಗ್ತಿಲ್ಲ. ಸೊ ಅಷ್ಟು ಬೇಗ ಹೆಂಗೆ ಟೂ ಹಂಡ್ರೆಡ್ ಎಪಿಸೋಡ್ ಅಷ್ಟು ಅಷ್ಟು ಟೈಮ್ ಹೆಂಗೆ ಹೋಯ್ತು ಅಂತಾನೆ ಅರ್ಥ ಆಗ್ತಿಲ್ಲ ನನಗೆ. ಸೊ ಇದು ಈ ಟೂ ಹಂಡ್ರೆಡ್ ಎಪಿಸೋಡ್ ಹೆಂಗೆ ಹೋಯ್ತು, ಮಿಕ್ಕಿದ ಇನ್ನೊಂದು two hundred, two hundred and two hundred ಹಂಗೆ ಹೋಗ್ತಾ ಇರ್ಲಿ.
ಇನ್ನೂರರ ಪಕ್ಕ ಹಾಗೆ ಒಂದೊಂದು.
ಎದ್ದೇಳ್ತೀನಿ ಸರ್, ಒಂದು ಐದು ನಿಮಿಷ.
Yes, thank you.
ಇಲ್ಲ, ನೀವು ಮಾತಾಡ್ಲೇಬೇಕು. ನಾನ್ ನೀವ್ ಕ್ಯಾಮ್ರಾ ಮುಂದೆ ಬಂದಾಗ ನಾವು ಆಕ್ಟ್ ಮಾಡಲ್ವಾ?
ಮೇಡಮ್, ಯಾರು ಅವರು? ಇಂಟ್ರೊಡ್ಯೂಸ್ ಮಾಡಿ ಒಂದು ಚಿಕ್ಕದಾಗಿ.
ಅವರಿಗೆ ಲೈಟಿಂಗ್ ಲೈಟಿಂಗ್.
ಹಾ, ಹೌದು.
ಇವಾಗ ಗುರು ಸರ್ ಇವರು. ಹೇಳಿ ಮ್ಯಾಮ್, ಹೇಳಿ ಮ್ಯಾಮ್.
ನೋಡಿ, ನಾವೆಲ್ಲ ನಿಮ್ ಮನೆಗೆ ಎಂಟು ಗಂಟೆಗೆ ಬರ್ತೀವಲ್ಲ, ನಾವೆಲ್ಲ ಹೇಗ್ ಕಾಣ್ತೀವಿ, ಸ್ಕ್ರೀನ್ ಅಲ್ಲಿ ಹೇಗ್ ಕಾಣಿಸ್ತೀವಿ ಅಂತ ತೋರ್ಸೋರು ನಮ್ಮ ಛಾಯಾಗ್ರಾಹಕರು ಇವ್ರೆ.
ಹಾ. ಯಾರು?
ಸರ್, ಹೆಂಗ ಏನಕ್ ಬರ್ತ ಹೋಗ್ತಿದೀರಾ ಅದನ್ನಾದ್ರೂ ಹೇಳಿ ಸರ್.
ಪಾರ್ಟಿ ಮಾಡಕ್ಕೆ.
ಪಾರ್ಟಿ ಮಾಡಕ್ಕೆ. ಆದ್ರೆ ಇವ್ರು ಏನು ಮಾಡಲ್ಲ, ಸುಮ್ನೆ ಪಾರ್ಟಿ ಮಾಡಕ್ಕೆ ಅಂತ ಅಂತಾರೆ.
ವೆಜ್ ವೆಜ್ ಅಲ್ಲ.
ನಮ್ legend.
Captain of the ship.
Marina ma'am, introduction ಕೊಡಿ ಮ್ಯಾಮ್.
He
blush ಆಗ್ಬಿಡಿ.
ಅರೆ, he is our captain of the ship. ನಮ್ಮ ಸೀರಿಯಲ್ ಪ್ರೆಸೆಂಟ್ ಮಾಡ್ತಾ ಇರೋ ನಿರ್ದೇಶಕರು. ಸೊ ಇವತ್ತು ಏನು ಸೀರಿಯಲ್ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಟ್ಟಿದ್ದೀರಾ ಅಂದ್ರೆ ಅದಕ್ಕೆ ಆ, ಕಾರಣಕರ್ತರು ಇವರೇ, ನಮ್ಮ ನಿರ್ದೇಶಕರು ಅನಿಲ್.
ನಿರ್ದೇಶಕರೇ, ನಿಮ್ಗೆ ಏನ್ ಹೇಗೆ ಅನ್ನಿಸ್ತಾ ಇದೆ? ಹೆಂಗಿದೆ ನಿಮ್ಮ ಇದು ನಿರ್ದೇಶಕರೇ?
ಸಾಕು, ಹೋಗು.
ಹೇಳಿ, ನಾನ್ ಶೂಟ್ ಮಾಡ್ತಿದ್ದೀನಿ ಅಂತನಾದ್ರೂ ಹೇಳ್ಬೇಕು ನೀವು.
ಏನ್ ಹೇಳ್ತೀಯ?
ಏನ್ ನಾವ್ ಹೇಳಿದ್ದೆ ಹೇಳಿ ಹೇಳಿ. ಪಾಪ ನಮ್ ನಿರ್ದೇಶಕರಿಗೆ ಹೊಟ್ಟೆ ಅಷ್ಟು ಬಿಟ್ಟಿದೆ, ಅವ್ರಿಗೆ ದಯವಿಟ್ಟು ಕವಳ ಕೊಡ್ಸಿ.
ಹಾ, ಯಾರಿದು ಬ್ಯೂಟಿ?
ಮನಸ್ವಿನಿ ಅವರು ಸ್ಕೆಚ್ ಹಾಕ್ತಿದ್ದಾರೆ, ಏನ್ ಮಾಡ್ಬೇಕು ಅಂತ.
ಸೊ ನಾನು ಬಂದು ಜಸ್ಟ್ ಟೂ ಮಂತ್ಸ್ ಆಗಿದೆ ಅಂಡ್ ಟೂ ಹಂಡ್ರೆಡ್ ಎಪಿಸೋಡ್ಸ್
ನೀನ್ ಎಷ್ಟು ಲಕ್ಕಿ ನೋಡು, ಟೂ ಮಂತ್ಸ್ ಟೂ ಹಂಡ್ರೆಡ್ ಇದಕ್ಕೆ ಹೋಗ್ತಿದ್ಯಾ.
ಟೂ ಹಂಡ್ರೆಡ್ ಕಂಪ್ಲೀಟ್ ಮಾಡಿ ಟ್ರಿಪ್ ಹೋಗ್ತಾ ಇದ್ದೀವಿ ವಿತ್ this beautiful family. ಬಂದಿದ್ದು ಎರಡೇ ತಿಂಗಳು ಬಂದಿದ್ದು ಎರಡೇ ತಿಂಗಳಲ್ಲಿ ಎಲ್ಲರೂ ತುಂಬಾ ಕಂಫರ್ಟ್ ಝೋನ್ ಇದೆ ನನಗೆ.
ನೋಡು, ಇದ್ ನೋಡು.
So I'm very happy, thank you all.
Yes, ಇವಾಗ ಚಂದು.
ನಾವು ವರ್ಕ್ ಮಾಡ್ಕೊಂಡು ಮಾಡ್ತೀರಾ ನೀವು?
ಸೊ ನೀನು
ಸಾಫ್ಟ್ವೇರ್ ಮೇಡಮ್.
ಇಂಟ್ರಡಕ್ಷನ್ ಕೊಡಿ ಅವ್ರಿಗೆ.
ನಾನು ಇನ್ನೊಂದು ಹೇಳ್ತೀನಿ.
ಅಯ್ಯೋ.
ಚಂದು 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 ಚಂದು.
ವಾಯ್ಸ್ ಕಟ್ ಮಾಡ್ತೀರೇನ್ರು?
ರೆಡಿನಾ ರೆಡಿನಾ ಅಂದಾಗ ಇಲ್ಲಿ ನಮ್ಮ ನಮ್ಮ ರೂಮ್ ಬಾಗಿಲ್ ಹತ್ರ ಹೀಗೆ ನಿಂತು, ಮೇಡಮ್ ಆಯ್ತಾ, ಮೇಡಮ್ ಆಯ್ತಾ, ರೆಡಿನಾ, ಈಗ ಎಷ್ಟೊತ್ತಾಗುತ್ತೆ ಅಂತ ನಮ್ಮನ್ನ ಉಸಿರು ಗಟ್ಸಿ, ಡೈರೆಕ್ಟರ್ ಸರ್ ರೆಡಿ ಆಗಿದೆ, ಎಲ್ಲಿ ಆರ್ಟಿಸ್ಟ್ ಎಲ್ಲಿ ಆರ್ಟಿಸ್ಟ್ ಅಂತ ತಕ್ಷಣ ಇಲ್ಲಿ ನಾವು ರೆಡಿ ಆಗ್ತಿರ್ತೀವಲ್ಲ. ಹಾ, ಓಕೆ ಓಕೆ.
ಟೀ ನೀ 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 ನೀ.
ಸರ್, ನಾವು ರೆಡಿ ಆಗ್ತಿರ್ತೀವಿ, ನಮ್ಮ ಬಾಗಿಲು ಹತ್ರ ನಿಂತ್ಕೊಂಡು ನಮ್ಗೆ ಹಿಂಸೆ ಕೊಟ್ಟು ಕರ್ಕೊಂಡು ಹೋಗೋದು
ಯಾಕೆ ಬೇಜಾರಾಗಿದೆ? ಏನಾಯ್ತು?
ಈ ನಮ್ಮ ಚಂದು.
ಅಳ್ತಾ ಇದೀರಲ್ಲ, ಯಾಕೆ?
ನಾನು ಅಳ್ತಾ ಇದೀನ?
ಹ್ಮ್.
How excited are you?
Super ಇದೆ, ಬಟ್ ಏನಂತಂದ್ರ ಇವ್ರ ಜೊತೆಲಿ ತಿಪ್ಪೇಶ್ ಇಲ್ಲ.
ಹೇಳ್ತೀನಿ ಹೇಳ್ತೀನಿ ಇವ್ರ ಇವರಿಬ್ರು ಹೇಗೆ ಅಂದ್ರೆ ಹಕ್ಕ ಬುಕ್ಕರು. ಇನ್ನೊಬ್ರು ಇರ್ತಾರೆ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರು ತಿಪ್ಪೇಶ್ ಅಂತ. We are missing him. ಇವರಿಬ್ರು ಹೇಗೆ ಅಂದ್ರೆ ಒಂಥರ ಹಕ್ಕ ಬುಕ್ಕರು, ಒಬ್ಬನ್ ಬಿಟ್ಟು ಒಬ್ರು ಇರಲ್ಲ.
ಚಿನ್ನ ಗಿನ್ನ ಅಂತೆಲ್ಲ ಕರ್ಕೊಂಡು ಚಿನ್ನ ಅಂತೆಲ್ಲ ಕರ್ಕೊಂಡು
But Chandu ಪಾಪ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾನೆ ಇವತ್ತು ತಿಪ್ಪೇಶ್.
Yes Chandu, tell me.
hundred Percent ತುಂಬಾ ಮಿಸ್ ಮಾಡ್ಕೊಂತೀವಿ, ಊಟ ಮಾಡ್ತೀವಿ, ಜೊತೆಲೇ ಟೀ ಕುಡಿತೀವಿ, ಡೈಲಿ ಹೋಗ್ತಾ ಇದೀವಿ ನಾವು ಖುಷಿಯಾಗಿ ಖುಷಿಯಾಗಿ.
ಹಾ,
ಅವನೊಬ್ಬ ಇಲ್ಲ ಅನ್ನೋದಕ್ಕೊಂದು ತುಂಬಾ ಬೇಜಾರಿದೆ. ಇನ್ನು ಕೆಲವೊಬ್ರು ಬಂದಿಲ್ಲ, ಆ ವಿಚಾರನು ತುಂಬಾ ಆ ವಿಚಾರದಲ್ಲೂ ತುಂಬಾ ಬೇಜಾರಿದೆ.
ಅಳ್ಬೇಡ ಕಣೋ. ಬೇಜಾರು ಇದೆ ಅಂತ ಕೇಳ್ತಿಲ್ಲ ನಾನು, ಏನು ಖುಷಿ ಆಗ್ತಿದೆ ಅಂತ ಕೇಳ್ತಾ.
ಯಾರು ಮೇಘನಾ ಮೇಡಮ್ ಬಂದಿಲ್ಲ ಅಂತನಾ?
ಏ ಹಂಗೇನಿಲ್ಲ, ಏನ್ ಖುಷಿ ಆಗ್ತಿದೆ ಅಂದ್ರೆ ಈ ತರ ಏ ನಿಧಾನ
ಹೇಳು. ಹ್ಮ್ ವಸಂತು, ನೀನ್ ನನ್ನ ತಡ್ದ.
ಹಾ,
ನೈಸ್.
ಮಡಿಕೇರಿಗೆ ಹೋಗ್ತಿರೋದೇ ಒಂದ್ ದೊಡ್ಡ ಖುಷಿ.
ಹಾ,
ಅದ್ರಲ್ಲೂ ನಮ್ಮ ನಿರುಷಾ ಮೇಡಮ್ ಅವ್ರದ್ದು ಆ ಒಂದು ರೆಸಾರ್ಟ್ ಹೋಗ್ತಿರೋದು ಇನ್ನೂ ಖುಷಿ ಕೊಡ್ತಿದೆ.
ಎಸ್,
ಅಲ್ಲಿ ಹೋದ್ಮೇಲೆ ಹೆಂಗ್ ಇರುತ್ತೆ ಅನ್ನೋದು ತುಂಬಾ ಕ್ಯೂರಿಯಾಸಿಟಿ ಇದೆ.
ಓಕೆ,
ನೋಡೋಣ ಹೆಂಗ್ ಹೆಂಗ್ ಇರುತ್ತೆ ಏನೇನು ಅಂತ ಅಂದ್ಬಿಟ್ಟು ಎಂಜಾಯ್ ಮಾಡೋಣ.
ಎಸ್ ಮಾಮ್ ಹೇಳಿ.
ಹಾ, ಇನ್ನೊಬ್ಬ ಮುಖ್ಯವಾದ ವ್ಯಕ್ತಿ ಬಗ್ಗೆ ನಾನು ಹೇಳಲೇಬೇಕು. ವೆರಿ ನೀಟ್ಲಿ ಪ್ರೋಗ್ರಾಮ್ ಮಾಡುವಂತ ಒಬ್ಬ ವ್ಯಕ್ತಿ. ಆ, ಎಲ್ಲರ ಡೇಟ್ಸ್ ನ ತಗೊಂಡು ಅದನ್ನೆಲ್ಲ ಮ್ಯಾಚ್ ಮಾಡಿ, it's a big task.
Focus ಮಾಡಿ ನೀಟಾಗಿ.
So ಆ ಕೆಲಸ ಮಾಡ್ತಾ ಇರೋ ನಮ್ಮ ಸ್ಟಾರ್ ಡೈರೆಕ್ಟರ್ ನಮ್ಮ ವಸಂತ್.
ಸರ್
ಈಗ ನಾವು ಬಿಡದಿಲಿ ತಟ್ಟೆ ಇಡ್ಲಿ ಬಂದಿದ್ದೀವಿ.
ಸರ್ ಎಲ್ಲಿ ತಟ್ಟೆ ಇಡ್ಲಿಗ?
ತಟ್ಟೆ ಇಡ್ಲಿ, ಬಿಡದಿ ತಟ್ಟೆ ಇಡ್ಲಿ.
Wow, super.
ತ್ರಿಶೂಲ ಬಂದ್ಮೇಲೆ ಬಿಡದಿ ತಟ್ಟೆ ಇಡ್ಲಿ ಮಿಸ್ ಮಾಡೋಕ್ಕಾಗತ್ತಾ?
ಇಲ್ಲ,
ಅಣ್ಣವರೆಲ್ಲ ಬಂದು ತಿಂದಿರೋ ಜಾಗ ಇದು.
ಎಕ್ಸೆಲ್ ಫುಲ್ ನಾವೇ ಕಾಣಿಸ್ತೀವಲ್ಲಪ್ಪ.
ಹೌದು, ನಮ್ ನಾವು ಆರ್ಟಿಸ್ಟ್ಗಳು ಎಷ್ಟು ಫುಡಿ ಅಥವಾ ಡೌನ್ ಟು ಅರ್ತ್ ಅಂತ ಅಂದ್ರೆ ಈ ಇಷ್ಟು ಚಿಕ್ಕ ಹೋಟ್ಲಲ್ಲಿ ಸವಿ ಸವಿ ಏನದು, ಏನ್ ರುಚಿ ಅಂತಾರೆ ಅದನ್ನ? ಅಯ್ಯೋ ಹೆಂಗೆ, ಅಯ್ಯೋ ಇಡ್ಲಿ ಹಂಗೆ ಗಲೊಕ್ ಅಂತ ಹೊಟ್ಟೋಗ್ಬಿಡುತ್ತೆ ಬಾಯಿ ಒಳಗಡೆ.
ತುಪ್ಪ.
ಅದಕ್ಕೆ we have come to ತಟ್ಟೆ ಇಡ್ಲಿ.
ನೋಡೋಣ ತಟ್ಟೆ ಇಡ್ಲಿ ಹೆಂಗ್ ತಿಂತಾರೆ ಅಂತ.
ಆಗ್ತಾ ಇದೆ, ಅದಕ್ಕೆ ಚಿಕ್ಕ ಬ್ರೇಕ್ ತಿಂಡಿ ತಿನ್ಕೊಂಡ್ ಬರೋಣ.
ಏನ್ ತಗೋತೀರಾ ನೀವು ಟಿಫನ್ ಮೇಡಮ್?
ಬನ್ನಿ ಬನ್ನಿ ಬನ್ನಿ. ಹಾ, ಎಲ್ಲ ಯಾರಿಗೆ ಏನೇನ್ ಬೇಕು ಅದೆಲ್ಲ.
ಪ್ರಯಾಣದಲ್ಲಿ ಒಂದು ನಾಷ್ಟಾಗೆ ಸಮಯ ಇದು.
ವಿರಾಮ.
ಓ
ಪ್ರಯಾಣದ ಮಧ್ಯ ಒಂದು ಉಪಹಾರಕ್ಕೆ ಸಮಯ.
ಓಕೆ
ಹಾಗಾಗಿ ಅದನ್ನು ಮುಗಿಸ್ಕೊಂಡು ಮತ್ತೆ ಮುಂದೆ ಪಯಣ ಬೆಳೆಸ್ತೀವಿ.
ಓಕೆ.
Breakfast breakfast break.
ಚಂದ
ಡಿಕ್ಕಿಗೆ ಹಾಕಿದ್ಯಾ?
ಡಕ್ಕಿಗಲ್ಲ, ಹಿಂದೆ ಸೀಟ್.
ಬನ್ನಿ ಟಿಫನ್ ಮಾಡೋಣ ಎಲ್ಲರೂ.
ಜೊತೆಲೇ ಇರ್ತಾಳೆ. ಅಲ್ಲ, ಜೊತೆಲೇ ನೋಡಿ ಹಿಂಗ್ ಅಂಟ್ಕೊಂಡಿರೋದು. ಅಲ್ಲಿ ನೋಡಿದ್ರೆ ನಂಗೆ
ಏನ್ ಅನಿಸ್ತಾ ಇದೆ ಧಾರಾವಾಹಿ? ಏನ್ ಅನಿಸ್ತಾ ಇದೆ? ಹಾ?
ಏನಾಗುತ್ತೆ ಮುಂದೆ, ಏನಾಗುತ್ತೆ ಅವ್ರದ್ದು?
ಕಾತುರ, ಕಾತುರ.
ನೋಡಿ, ದೊಡ್ಡ twist ಇದೆ.
ಇವರಂತ ಮಾಡ್ಕೋಬೇಕು ಅಂತ ಮದ್ವೆ.
Creative boys.
ಇಲ್ಲ,
Creative boys.
Serial.
ನಿಮ್ ಶಿಷ್ಯರು ಅವರೇ ಅವರೇ ಅವರೇ.
ಸೀರಿಯಲ್ನ ನಿರ್ದೇಶಕರು ಅನಿಲ್ ಸರ್.
ಮತ್ತೆ ಎಲ್ರಿಗೂ
ಅಲ್ಲ ಅಲ್ಲ, ಅದನ್ನೇ.
ಬೆಡೆ ಇದೆ ಎಲ್ರಿಗೂ. ಇದೊಂದು ಫಾರ್ಟಿ ಫೈವ್ ಇಯರ್ಸ್ ಇಂದ ಫಾರ್ಟಿ ಫೈವ್.
ಹೇಗೆ ನಡೀತಿದೆ? ಹೌದಾ? ಬಿಡದಿ ಇಡ್ಲಿ ಅಂದ್ರೆ ಫೇಮಸ್, ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಿಡದಿ ಇಡ್ಲಿ ನೋಡಿ, ಎಲ್ಲ ಎಲ್ಲ ಕಡೆಯಿಂದ ಉಳ್ಕೊಂಡ್ ಬರ್ತಾರೆ.
ಹಾ.
ಅದ್ ಹಂಗೆ ಉಳಿಸ್ಕೊಂಡ್ ಬಂದಿದ್ದೀವಿ.
Okay.
ಅದೇ ತರ ನಡೀತಾ ಇದೆ.
ಹಾ.
ಹಂಗೆ ಹೆಸರೇನು ಹೇಳ್ಬಿಡಿ ಸರ್.
ಅಣ್ಣ, ಇದು ರೇಣುಕಾ ಟಿಫನಿಸ್ ಅಂದ್ಬಿಟ್ಟು.
ಓಕೆ.
ಆ, ಎಕರೆ ಇಡ್ಲಿಯಿಂದ ಸ್ಟಾರ್ಟ್ ಆಗಿರುವಂತದ್ದು ಇದು.
ಹ್ಮ್.
ಈಗ ತಟ್ಟೆ ಇಡ್ಲಿ ಅಂತ ಚಿಕ್ಕದಾಗಿದೆ.
Okay, thank you.
ಅಣ್ಣ, ಮೂರು ಪ್ಲೇಟ್ ಇಡ್ಲಿ ಬಿಡ.
ತಿಂಡಿ ಆಯ್ತು, ಈಗ ವಾಪಸ್ ಬಸ್ಸಿಗೆ ಬನ್ನಿ ಎಲ್ರು, ಬನ್ನಿ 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 ಬನ್ನಿ.
ಇಡ್ಲಿ ಆಯ್ತು.
ಹೆಂಗಿತ್ತು ಇಡ್ಲಿ?
ಹೊಟ್ಟೆ ಪೂಜೆ ಎಲ್ಲ ಆಯಿತು. ಬಿಸಿ ಬಿಸಿಯಾಗಿ ಆ, ಬೆಣ್ಣೆ ಬೇರೆ ಹಾಕೊಂಡು ಆ ಬೆಣ್ಣೆ ಎಲ್ಲ ಕರಗಿ ಸೂಪರಾಗಿ ಆಯಿತು. ಬನ್ನಿ ಬನ್ನಿ, ನೆಕ್ಸ್ಟ್ ಹೋಗೋಣ.
ಓಕೆ, ರೇಣುಕಾ ಟಿಫನ್ ಇದು ನೋಡ್ಕೊಂಬಿಡಿ.
ಹಾಂ.
ತುಂಬ
ಚೆನ್ನಾಗಿತ್ತು ಇಡ್ಲಿ, ಸಾಫ್ಟ್ ಸಾಫ್ಟ್ ಆಗಿತ್ತು. ಅದ್ರ ಮೇಲೆ
ಮೇಡಮ್, ಹೆಂಗಿತ್ತು ಇಡ್ಲಿ?
ನಾನೇ ಸಜೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದು.
ಓಕೆ.
ರೇಣುಕಾ ಟಿಫನ್ ಅಲ್ಲಿ ಸಿಗೋ ಬೆಣ್ಣೆ ಎರಡು ಒಂದೇ.
ನೋಡಿದ್ರಾ?
ಬೆಣ್ಣೆ ತರ ಮಾತಾಡ್ತಾರೆ.
ಬೆಣ್ಣೆ ಎಷ್ಟು ಮಿತವಾಗಿರುತ್ತೆ ಅಂತ. ನೀವು ಯಾರಾದ್ರೂ ಮೈಸೂರು ರೋಡಲ್ಲಿ ಹೋಗೋರಿದ್ರೆ ಈ ಹೋಟೆಲಿಗೆ ಬಂದು ತಿಂಡಿ ತಿಂಡಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವು ಹೇಳ್ತೀರಾ, ಹೌದು ಅವ್ರು ಹೇಳಿದ್ ನಿಜ, ತಿಂಡಿ ಚೆನ್ನಾಗಿತ್ತು ಅಂತ. ಕೈಯೆಲ್ಲ ಘಮ ಅಂತಿದೆ ತಿಂಡಿ ತಿಂದು.
ಓಕೆ. ಓಕೆ ಸರ್, ಟಿಫನ್ ಹೆಂಗಿತ್ತು?
ಆ, ಬಹಳ ಆನಂದ ಆಯಿತು. ಬೆಳಗ್ಗೆ ಬೆಳಗ್ಗೆ ಪ್ರಯಾಣ ಬೆಳೆಸಿದ್ದೀವಿ, ಅದರ ತಕ್ಕಾಗಿ ಹೊಟ್ಟೆ ತುಂಬ ಉಪಹಾರನ ಸೇವಿಸಿದ್ದೀವಿ. ಬಹಳ ಆನಂದ ಆಯಿತು.
ಓಕೆ.